ಹೇಳ್ತಾ ಇದ್ರು ನಾವು ಒಂದು ಆ್ಯಪ್ ಮಾಡಿದ್ದೀವಿ ಪೊಲೀಸ್ ಅವ್ರಿಗೂ ಹೇಳಿದ್ದೀವಿ ನಿಮ್ ನಿಮ್ಮ ಏರಿಯಾ ವ್ಯಾಪ್ತಿ ಎಲ್ಲೆಲ್ಲಿ ಗುಡ್ಡಿ ಇದೆ ಒಂದು ಪಟ್ಟಿ ಕುಡಿ ಅಂತ ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ ಆಮೇಲೆ ನಾವೊಂದು ಆಪ್ ಮಾಡಿದೀವಿ ಆ್ಯಪ್ನ ಕರೀತಿದ್ವಿ ಫಿಟ್ ಮೈ ಸ್ಟ್ರೀಟ್ ಸಮಥಿಂಗ್ ಫಿಟ್ ಹಾ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಫಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತೋರಿ ಅದನ್ನು ಲೆಕ್ಕ ಇಟ್ಕೊಂಡು ಅಂಥ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆನೂ ಈಗ ಹಾಕ್ತಾ ಇದ್ದೀವಿ ಸೊ ನಾನೇ ಇದ್ದಿದ್ದೀನೋ ಒಂದು ಸ್ಥಿತಿ ನೋಡಿದ್ದೆ ರೀಸೆಂಟಾಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ ನನಗೆ ಭಾಳ ಬೇಜಾರಾಗ್ತಿದ್ದು ಸೊ ಹಂಗೆ ಎಲ್ಲ ಕಡೆಯೂ ಇದನ್ನು ಈ ಕೆಲಸನ ಮಾಡ್ತಾ ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನೂರು ಕಡೆ ಈಗ ಆರ್ಡ್ರ್ ಕೊಟ್ಟಿದ್ದೀವಿ ಈಗ ಐದು ಸಾವಿರಕ್ಕೂ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನೂರು ಆರ್ಡ್ರು ಕೊಟ್ಟಿದ್ದೀವಿ ಈ ಜಾಗಗಳಲ್ಲಿ ಫಸ್ಟ್ ಪ್ರಯಾರಿಟಿ ತೋರಿಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೋರು ಈಗ ಗಾಲಿ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನ ಹಾಕಿದ್ದಾರೆ ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ ಸುಮ್ಮನೆ ಇದನ್ನು ಚೂಟ್ ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿಗಳು ಮಾಡ್ತಾ ಇದ್ದಾರೆ ಈಗ ಹಾಟ್ ಪಿಕ್ಸು ಗೋಲ್ಡ್ ಪಿಕ್ಸು ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನೂ ಈಗ ಮಾಡ್ತಾ ಇದ್ದಾರೆ ರಸ್ತೆ ನಿರ್ಮಾಣ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ದಾರೆ ಗುಂಡಿಗಳು ಬೇಗ ಬೇಗ ಮಾಡ್ತಾ ಇದ್ದಾರೆ ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಮೂಲಕ ಜರ್ಕೊಂಡಿದ್ದಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಇದೀವಿ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಹಾಳೆ ಸುಮಾರು ನೂರ ರೆಕ್ರೆ ಮಾಡಿದೀವಿ ಇದು ಫಸ್ಟ್ ಈಗ ಗುಂಡಿ ಮುಂಚುವಂತ ಕೆಲಸ ಮಾಡ್ತೀವಿ ಗುಂಡಿಗಳಿಂದನೇ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಅಪ್ಪ ಹೆಣ್ಮಕ್ಳುಗಳನ್ನ ಚಿಕ್ಕ ಮಕ್ಕಳನ್ನೆಲ್ಲ ಸ್ಕೂಲಲ್ಲಿ ಕುಡಿಸ್ಕೊಂಡು ಹೋಗ್ತಾ ಇದ್ದಾರೆ ಮಾಡ್ತಾ ಬರಬೇಕರಲ್ಲ ಬೇಕಾದಷ್ಟು ಬಂದರಲ್ಲಿ ಆಗಿರೋದಲ್ಲ ಸರ್ ಸಾರ್ವಜನಿಕ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿ ಗುಂಡಿಗಳನ್ನ ಮಾನಿಟರ್ ಮಾಡಕಂತಕ್ಕೆ ಈಗ ನಾವು ಅದಕ್ಕೆ ಆಪ್ ಬಿಟ್ಟಿದೀವಿ ಸಾರ್ವಜನಿಕರು ಯારે ಆಗಲಿ ಗುಂಡಿ ಕಂಡರೆ ಒಂದು ಫೋಟೋ ಹಾಕಿ ವಾಟ್ಸಾಪ್ ಅಲ್ಲಿ ನಮ್ಮ ಮೇಲ್ ನಂಬರ್ ಕೊಟ್ಟಿದೀವಿ ಅದಕಾಗಿರ ಸಾಕು ಇಲ್ಲಿ ಒಂದು ನಮ್ಮ ನಾವು ಮಾಡ್ತೀವಿ ಜೊತೆಗೆ ಪೊಲೀಸ್ ಅವರಿಗೆ ಹೇಳಿದೀವಿ ನಿಮ್ಮ ಏರಿಯಾ ಲಲ್ಲ ನೀವು ಒಂದು లిస్ట్ ಮಾಡಿ ಕೊಡಬೇಕು ಅಂತ ಅವರು ಕೆಲಸ ಮಾಡದೇ